ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಬದನೆಕಾಯಿ ಭರಿತ ಮಾಡೋದೈತಿ. ಹಂಗಂಗೆ ಮಾಡೀನಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ಒಂದು ಬದನೆಕಾಯಿ ಗ್ಯಾಸ್ ಮ್ಯಾಗ ಹಿಂಗೆ ಸುಟ್ಟು ಇಟ್ಕೊಂಡನಿ. ಇದನ್ನು ಹೆಂಗೆ ಸುಡೋದಂತ ಹೇಳಿ ವಿಡಿಯೋ ಮಾಡಿದ್ದ ಡಿಲೀಟ್ ಆಗೈತಿ. ಹಿಂಗಾಗಿ ಈಗ ನೋಡ್ರಿ, ಇದ್ರ ಮ್ಯಾಗಿಂದೆಲ್ಲ ತಕ್ಕೋಬೇಕು. ಇದನ್ನು ಸುಡಬೇಕಾದ್ರೆ ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಚ್ಚಿ ಚಾಕುಲೆ ಒಂದು ಸ್ವಲ್ಪ ಉಳ್ದಂಗೆಲ್ಲ ಮಾಡಿ ನಡ್ಬರ್ಕ ಒಳಗೆಲ್ಲ ಇದನ್ನ ಮಾಡ್ಕೊಂಡ ಇದನ್ನು ಸುಟ್ಕೋಬೇಕು. ಸುಟ್ಕೊಂಡಿದ್ದಾದ್ಮ್ಯಾಗ ಹಿಂಗೆ ಇದ್ರ ಮ್ಯಾಗಿಂದೆಲ್ಲ ಸೊಪ್ಪಿ ಸುಲಿಬೇಕು. ನಾ ಹಸಿರು ಬದನೆಕಾಯಿ ಯೂಸ್ ಮಾಡ್ಕೊಂಡಿದ್ನಿ. ಇದ್ರಾಗ ಒಂದು ಸ್ವಲ್ಪ ಬೀಜ ಜಾಸ್ತಿನ ಅದಾವು. ಇದು ಎಳಿದ ಇತ್ತು, ಆದರೂ ಹಿಂಗಾಗೈತಿ. ಬೀಜ ಒಂದು ಸ್ವಲ್ಪ ಜಾಸ್ತಿ ಇದ್ದು ಆದರೂ ಏನು ಪ್ರಾಬ್ಲಮ್ ಇಲ್ಲ. ನೋಡ್ರಿ, ಇಷ್ಟ ಬೆಳ್ಳುಳ್ಳಿ ತೊಗೊಂಡನಿ. ಖಾರಕ್ಕಂತ ಹೇಳಿ ಒಂದು ಅರ್ಧ ಮೆಣಸಿನ್ಕಾಯಿ ಹಾಕೋಬೇಕು. ಹಾಕೊಂಡ ಇದನ್ನು ಒಂದು ಸ್ವಲ್ಪ ಕುಟ್ಕೋಬೇಕು. ಈ ರೆಸಿಪಿನೂ ಎಲ್ಲ ಕಡೆ ಒಂದೊಂದು ಕಡೆ ಒಂದೊಂದು ಪದ್ಧತಿನ ಮಾಡ್ತಾರೆ. ಒಂದೊಂದು ಕಡೆ ಉಳ್ಳಿಗಡ್ಡೆ ಖಾರ ಹಿಂಗೆ ಹಾಕಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದಾಗಂತೂ ಹಿಂಗೆ ಮಾಡ್ತಾರೆ. ನೋಡ್ರಿ, ಈಗ ಎಲ್ಲ ಇದು ಸಣ್ಣಂಗೆ ಕುಟ್ಕೋಬೇಕು. ಕುಟ್ಕೊಂಡಿದ್ದಾದ್ಮ್ಯಾಗ ನೋಡ್ರಿ, ಈ ಮೆಣ್ಸಿನ್ಕಾಯಿ ಎಲ್ಲ ಸಣ್ಣ ಆಗಬೇಕು. ಈ ಮೆಣ್ಸಿನ್ಕಾಯಿ ಖಾರ ಐತೆ ಅಂತ ಹೇಳಿ ನಾ ಅರ್ಧ ಮೆಣ್ಸಿನ್ಕಾಯಿ ಅಷ್ಟೇ ಯೂಸ್ ಮಾಡಾಕತ್ತೀನಿ. ಖಾರ ಇಲ್ಲ ಅಂದ್ರೆ ನೀವು ಒಂದು ಪೂರ್ತಿ ಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ಹಿಂಗೆ ಕುಟ್ಕೋತ ಇದೆಲ್ಲ ಸಣ್ಣ ಆದ್ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣ ಉಪ್ಪು ಹಾಕೋಬೇಕು. ಸಣ್ಣ ಉಪ್ಪು ಹಾಕೊಂಡ ಒಂದು ಸ್ವಲ್ಪ ತಿರ್ವಾಡ್ದಂಗೆ ಮಾಡಬೇಕು. ಹಾಕಿ ಇದಕ್ಕೇನು ಬದ್ನಿಕಾಯಿ ನೀವು ಸುಲ್ದು ಇಟ್ಕೊಂಡಿರ್ತೀರಿ, ಆ ಬದ್ನಿಕಾಯಿ ಎಲ್ಲ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಚಾಕುಲೆ ಇಲ್ಲಾಂದ್ರೆ ಸ್ಮ್ಯಾಶರ್ಲೇನು ಇದನ್ನು ಬದ್ನಿಕಾಯಿ ಕಟ್ ಮಾಡಿ ಬರ್ತಾ ಮಾಡ್ಕೋಬೋದು. ಯಾರಲ್ಲಿ ಇದೆ ಕಲ್ಬುತ್ತಿ ಕಲ್ಲು ಇರಂಗಿಲ್ಲ ಅವರು ಹಿಂಗೆ ಮಾಡ್ಬೋದು. ನೋಡ್ರಿ, ಇದನ್ನ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ಕುಟ್ಕೊಂಡ ಸಣ್ಣ ಮಾಡ್ಕೋಬೇಕು. ಇದಂತೂ ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಸ್ಪೆಷಲ್ ರೆಸಿಪಿ ಇದ್ದಂಗೆ ರೀ. ಇದನ್ನೇನ ಭಾಳ ಕುಟ್ಟಕ ಹತ್ತಂಗಿಲ್ಲ, ಯಾಕಂದ್ರೆ ಇದು ಪೂರ್ಣ ಬೆಂದಿರ್ತೈತಿ, ಸುಟ್ಟಿರ್ತೀವಿ ಅನ್ನಂತಲೇ. ಹಿಂಗಾಗಿ ಈಗ ನೋಡ್ರಿ, ನಮ್ಮ ಭರಿತ ರೆಸಿಪಿ ರೆಡಿ ಆಗೈತಿ. ಇದ್ರಾಗ ನೀವು ಕೊತ್ತಂಬರಿನೂ ಹಾಕೋಬೋದು. ಒಂದು ಕಪ್ದಾಗ ನಾ ಎಲ್ಲ ತಗೊಳಕತ್ತೀನಿ.
ನೀವು ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡ್ರಿ, ಅಷ್ಟ ಸೂಪರಾಗಿ ಬರ್ತೈತಿ. ಈ ರೆಸಿಪಿ ನನ್ನ ಮಗಳಿಗೆ ಅಂದು ಭಾಳ ಇಷ್ಟ, ಹೀಗಾಗಿ ಮಾಡಾಕತ್ತೀನಿ. ಇಷ್ಟ ಹೇಳ್ಕೊತಾ ನನ್ನ ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಕಮೆಂಟ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗುನು. ಹಿಂಗೆ ಯಾವ ರೆಸಿಪಿ ನಿಮ್ಗೆ ಬೇಕಾದ್ರೆ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಹಾಕ್ರಿ. Thank you for watching.